ಅಂದಂಗೆ ನಿನ್ನ ದವಾಖಾನೆ ಹೋಗಿದ್ರಲ್ಪ, ಏನಂದ್ರೆ ಡಾಕ್ಟ್ರು? ಕೂಸು ಆಕಿ ಎಲ್ಲ ಆರಾಮದಾರ ಅಂತದಲ್ಲ? ನಿನ್ನೆನ ಕೇಳೋಣ ಅಂದೆ, ನೀವು ಅದ್ರ ಬೇರೆ ರಾತ್ರಿ ಲೇಟಾಗಿ ಬಂದ್ರಲ್ಲ. ಹೋಲ್ ಬಿಡತ್ಲಾಗ ಆರಾಮ ಮಕ್ಕಳೇ, ಮುಂಜಾನೆ ಕೇಳಿದ್ರ ಆತ ಅಂದು ಸುಮ್ಮನೆ ನಾನು. ಏನಂದ್ರೆ?
ಹಾಂ ಅಜ್ಜಿ, ಸ್ವಲ್ಪ ಲೇಟ್ ಆತು. ಅದು ಹೋಟೆಲ್ನಾಗ ಊಟ ಗೀಟ ಅದೆಲ್ಲ ಮಾಡ್ಕೊಂಡು ಬಂದ್ವಲ್ಲ, ಟೈಮ್ ಆತು. ಹಂಗಂದು ನಾವು ಏನು ಹೇಳಕ್ಕೆ ಹೋಗಿಲ್ಲ, ಆಕಿನೂ ಸುಸ್ತಾಗಿದ್ಲಲ್ಲ, ಹಂಗೆ ಹೋಗಿ ಮಕ್ಕೊಂಬಿಟ್ವಿ. ಇಬ್ಬರು ಆರಾಮದಾರ ಅಜ್ಜಿ, ಅದೇನು ತೊಂದ್ರೆ ಇಲ್ಲ ಅಂತ. ಇನ್ನೇನು ಒಂದು ಸ್ವಲ್ಪ ರಕ್ತ ಕಮ್ಮಿ ಐತಿ, ಅದನ್ನ ಇಂಪ್ರೂವ್ ಮಾಡ್ಕೇರಿ, ಮತ್ತು ಡೆಲಿವರಿ ಟೈಮ್ನಾಗ ತೊಂದರೆ ಆಗ್ಬೋದು ಅಂತಂದು ಅಂದಾರ. ಬೇರೆ ಅದು ಬಿಟ್ಟರೆ ಏನು ತೊಂದರೆ ಇಲ್ಲ ಅಂತ ಅಂದ್ರಜ್ಜಿ.
ಹೌದೇನಪ್ಪ, ಚಲೋ ಆತ್ ಬಿಡು ಹಂಗಾದ್ರೆ. ಹಾಂ, ಅದು ಇದ್ರ ದಾಳಿಂಬ್ರೆ ಹಣ್ಣು, ಆಮೇಲೆ ಇದು ಬೀಟ್ರೂಟಿನ ರಸ ಅಂಥವೆಲ್ಲ ಜಾಸ್ತಿ ಕುಡಿ ತಿನ್ನೋಕೆ ಹೇಳೋಕಿಗೆ. ಹಾಂ, ಅಂದ್ರೆ ರಕ್ತ ತಾನ ಇದು ಆಕೈತಿ, ಜಾಸ್ತಿ ಉತ್ಪತ್ತಿ ಆಕೈತಿ. ಆಮೇಲೆ ಅದು ಹೆರಿಗೆ ಟೈಮ್ನಾಗ ಸರಿಯಾಗಿ ಬಿಡ್ತೈತಿ. ಹಾಂ.
ಹಾಂ ಅಜ್ಜಿ, ಹೇಳ್ತೀನಿ.
ಅಂದಂಗೆ ನೀನ್ಯಾಕ ಇವತ್ತು ಅಣೆ ಆಗಿಲ್ಲ ಅಲ್ಪ ಕೆಲ್ಸಕ್ಕೆ ಹೋಗಕ್ಕೆ, ಮನ್ಯಾಗ ಅದಿದಿ?
ಅಯ್ಯ ಅಜ್ಜಿ, ನಿನಗೆ ನೆನಪಿಲ್ಲೇನ? ಇವತ್ತು ಹೋಳಿ ಹುಣ್ಣಿಮೆ. ಹಾಂ, ಇಲ್ಲಿ ಹೋಳಿ ಐತೆ ಅಂತ ಹಾಗಾಗಿ ಅಂಗಡಿ ಎಲ್ಲ ರಜೆ ಕೊಟ್ಟಾರ, ಅದಕ್ಕೆ ಮನ್ಯಾಗ ಅದಾನೆ.
ಅಯ್ಯ ಹೌದು ನೋಡಪ್ಪ, ನನಗೆ ಲಕ್ಷಣ ಇಲ್ಲ, ಈಗ ನೀ ಅಂದ್ಮೇಲೆ ನೆನಪಾತು. ಏನಾರ ಒಟ್ಟು ಅಡ್ಗೆನಾರ ಮಾಡ್ತಾನೆ ತಡಿಯಪ್ಪ, ಸಿಹಿ ಅಡ್ಗೆನ. ಪಾಪ ಆಕಿ ತುಂಬಿದ ಹೊಟ್ಟೆಲಿ ಇಟ್ಕೊಂಡು ಆ ನಮ್ಮನೆ ಹೆಂಗೆ ಕೆಲಸ ಮಾಡೋಕ್ಕಾಕತ್ತೆ ಆಕಿಗೆ. ನನಗೂ ಹೋಳ್ಗೆ ಮಾಡೋಕ್ಕಂದ್ರೆ ತೊಂದರೆ ಆಕತಿ. ಒಟ್ಟು ಹೆಸ್ರು ಬೇಳೆ ಪಾಯಸನ ಒಟ್ಟು ಅನ್ನ ಸಾಂಬಾರು ಮಾಡಿಬಿಡ್ದಂತ ಉಣ್ಣುವಂತ್ರಂತ. ಹೆಂಗೋ ಮನ್ಯಾಗ ಅದಿದಿ ಇವತ್ತು.
ಇರ್ಲಿ ಬಿಡಜ್ಜಿ, ನೀ ಯಾಕೆ ತೊಂದರೆ ತಗೊಂತಿದ್ದಿ? ಪಾಯಸ ಹೌದಲ್ಲ, ನಾ ಎಲ್ಲ ಆಕಿಗೆ ಹೆಲ್ಪ್ ಮಾಡ್ತೇನೆ. ಪಲ್ಲವಿ ನಾನು ಸೇರಿ ಮಾಡ್ತೇವೆ, ನೀ ಆರಾಮ್ ರೆಸ್ಟ್ ಮಾಡು. ನಾಳೆ ಪಾಪ ಹುಟ್ಟಿದ ಮೇಲೆ ನಿನಗೆ ಐತಲ್ಲ ಕೆಲಸ ಹಚ್ಚೋದು.
<laughs> ಅದೇನು ಕರೆ ಬಿಡಪ್ಪ ಮತ್ತೆ. ಸರಿ ತಗರ. ಅಪ್ಪಾ, ಮೊದ್ಲು ತಲೆ ಕೆಟ್ಟದ್ ನನಗೆ ಆಫೀಸ್ನಾಗ ಕೆಲಸ ಅದು ಇದು ಅಂಥೇಳಿ. ಅಂತಂದ್ರೆ ಈ ಕೊಬ್ಬೆಕಿ ಉಯ್ ಅಂತ ಒಂದು ಮಳೆ ಮಿರ್ಗನ ಮಳೆ ಚಲೋ ಆದಂಗೆ ಆಗ್ಬಿಟ್ಟಾಳ. ಯಾಕೆ ಏನಾಗೈತಿ, ಎದಕ್ಕೆ ಅಳೋದು? ಹಾಂ, ತಿನ್ನಕ್ಕೆ ಸಾಲ್ದ ಉಣ್ಣಕ್ಕೆ ಸಾಲ್ದ, ತಿಂದು ಉಂಡು ಸುಮ್ಮನೆ ಆಡಕ್ಕೆ ಬರಲ್ಲೇನು? ಹಾಂ.
ಬರ ಹಂಗ ಅಂತೀನಿ ನೀನು. ಇವತ್ತು ಹೋಳಿ ಹಬ್ಬ, ನನಗೆ ಬಣ್ಣ ಬೇಕು, ಪಿಚ್ಚಗಾರಿ ಬೇಕು, ಎಲ್ಲ ಕೊಡಿಸು, ನಾನು ಹೋಳಿ ಆಡ್ಬೇಕು.
ನೀನು ಹೋಳಿ ಆಡ್ತೀಯ? ಬ್ಯಾಡವ, ಬಿದ್ದು ನೋಡಲ್ಲಿ ತಲೆ ಒಡ್ಕೊಂಡಿದೀಯ, ಸೊಂಡಿ ಒಡ್ಕೊಂಡಿದಿ. ಇಂಥದ್ರಾಗ ಹೋಗಿ ನೀನು ಹೊಲಸು ಅದು ಎಂತೆಂಥದ ಕೆಮಿಕಲ್ ಮಿಕ್ಸ್ ಆಗಿದ್ದು ಓಕಳೆ ಆಡಿ ಬಂದು ನಾಳೆ ಅದೇನ್ರ ಇನ್ಫೆಕ್ಷನ್ ಆಗಿ ಹಾಂ ಒಂದು ಹೋಗಿ ಇನ್ನೊಂದು ಆತಂದ್ರೆ ಏನು ಮಾಡ್ಬೇಕು? ಅದಕ್ಕೆ ಈ ವರ್ಷ ಬೇಡ. ಹಾಂ, ಆರಾಮಾದ್ಮೇಲೆ ಬೇಕಾದ್ರೆ ಮುಂದಿನ ವರ್ಷಕ್ಕೆ ಐತಲ್ಲ, ಎಷ್ಟು ಕೇಳ್ತಿ ಅಷ್ಟು ಕೊಡಿಸ್ತಾನಂತ ಆರಾಮ ಮಾಡುವಂತಂತ ಅವಾಗ. ಈಗ ಬೇಕಾರೆ ಹೋಳ್ಗೆ ಮಾಡ್ಕೊಡ್ತಾನೆ, ಊಟ ಮಾಡು, ಮನ್ಯಾಗ ಇರು. ಹಾಂ, ನೀನು ಓಕಳೆ ಆಡಕ್ಕೆ ಹೋಗೋದು ಬೇಡವಾ?
ನನಗೆ ಹೋಳಿಗೆ ಬೇಡ, ನನಗೆ ಗೋಬಿ ಮಂಚೂರಿನ ಕೊಡಿಸು ಅಂದ್ರೆ ಸುಮ್ಮನಕ್ಕ ನಾನು.
ಏನ ಗೋಬಿ ಮಂಚೂರಿನ? ಹಾಂ ಹೌದು, ಮೊನ್ನೆ ಗೋಬಿ ಮಂಚೂರಿ ತಿನ್ನಕ್ಕೆ ಕರ್ಕೊಂಡು ಹೋಗಿದ್ದ ಅಪ್ಪ ಅಂದ್ರಲ್ಲ, ಮತ್ತೆಲ್ಲೆಲ್ಲಿ ಹೋಗಿದ್ರಿ? ಏನು ಹೇಳಿದ್ ನಿಮ್ಮಪ್ಪ ನಿಮ್ಮ ಎದುರಿಗೆ?
ಅದು ಫಸ್ಟು ಅದು ಇದ್ರ ಅಂಗಡಿ ಹೋಗಿದ್ವಿ. ರಿಂಗ್ ಹಾಕ್ತಾರಲ್ಲ ಅವ್ರ ಅಂಗಡಿಗೆ ಹೋಗಿದ್ವಿ. ಪಪ್ಪ ನನಗೆ ಹೊಸ ರಿಂಗ್ ಹಾಕಿಸ್ತ, ಹಳೆ ರಿಂಗ್ ತೆಗಿಸ್ಬಿಡ್ತಾವನ್ನ ತೆಗಿಸಿ ಹೊಸ ರಿಂಗ್ ಹಾಕಿಸಿ, ಮತ್ತೆ ಅಲ್ಲಿಂದ ಇದಕ್ಕೆ ಕರ್ಕೊಂಡು ಹೋತು. ಗೋಬಿ ಮಂಚೂರಿ ತಿಂದು ಪಾನಿಪುರಿ ತಿಂದು ಬಂದ್ವಿ. ಮತ್ತೆ ಬರ್ಬೇಕಾದ್ರೆ ಐಸ್ ಕ್ರೀಮು ತಂದ್ವಿ, ತಿಂದ್ವಿ. ನಿನಗೆ ತರಲೇ ಇಲ್ಲ ನಾವು.
ಏನ ಹೊಸ ರಿಂಗ್ ಹಾಕ್ಸ್ಯಾನ? ಇಲ್ಲ ತಿರುಗಿ ನೋಡೋಣ. ಅಯ್ಯೋ ಶಿವನೇ, ಅವನ ಬಂಡ ಬಾಯಾಗನ ತಂಗಡ ರೊಟ್ಟಿ ಹಾಕ್ಲಿ. ಆ ಬಂಗಾರದ ಬಿಚ್ಚಿಸಿ ಬೆಳ್ಳಿ ರಿಂಗ್ ಹಾಕ್ಸ್ಯಾನ ನೋಡು. ಹೊಟ್ಟಿಗೆ ಏನು ತಿಂತಿದ್ದಾನ? ಹುಡುಗರ ಕಿವಿಯನ್ ಮುರಾನ ಸಾಲದಾವೆ ನೀವು ಕುಡಿಯಾಕ ಊರ್ಗ ಶಗಣಗಳದ.
ನನಗಷ್ಟ ಅಲ್ಲವಾ, ಅಕ್ಕಗೂ ಬೇರೆ ರಿಂಗ್ ಹಾಕ್ಸಿದವ ಸಾವು ಗೊತ್ತೇನ? ನೀನೇನು ಕೊಡ್ಸ್ಲೇ ಇಲ್ಲ ನಮಗ.
ನಿಮ್ಮ ಅಪ್ಪಗ ಏಟು ಊರು ಹೇಳಿದ್ರು ಸಾಲದ ನೋಡು. ನಿಮ್ಮ ಕಿವಿಯಾಗಿನು ಬಂಗಾರದ ತಕ್ಕಂದು ಬೆಳ್ಳಿ ಹಾಕ್ಸ್ಯಾನ, ಮತ್ತು ನೀ ಏನು ಕಡ್ಸೇ ಇಲ್ಲ ಅಂತಂದು ಮತ್ತೆ ನನಗೆ ಅಂತೀರ ನೀವು? ಹಾಂ, ನಿಮಗೆ ಅನಬಾರ್ದ, ನಿಮ್ಮ ಅಪ್ಪಗೆ ತಗೋಬೇಕು ಅಂದ. ಯಾಕವ್ವ ಏನಾತ? ಆ ಹುಡುಗಿಗೆ ಯಾಕಷ್ಟು ಬಾಯ್ ಮಾಡಕತ್ತೀವಿ? ಬಾಯ್ ಮಾಡ್ದೆ ಏನು ಮಾಡ್ಲವ ನಾನು? ಹಾಂ, ನೀನು ಒಂದು ಸ್ವಲ್ಪ ಲಕ್ಷ್ಯ ಕೊಡಕ್ಕೆ ಬರಲ್ಲೇನ ಹುಡುಗರಿಗೆ? ನೀನ ಯಾವಾಗಲೂ ತಲೆ ತೊಳೆದು ಎರಡು ಹುಡುಗರಿಗಿನ ಒಂಚೂರು ನೋಡಕ್ಕೆ ಬರಂಗಿಲ್ಲೇನು? ಹಾಂ, ಕಿವಿ ಪವಿ ಅವು ಎಲ್ಲ ಹೆಂಗೆ ಏನು ಎತ್ತ ಅಂತಂದು. ನಾನೇನೋ ಅವಸರದಾಗಿರ್ತಾನೆ, ಹಂಗಾಗಿ ಮೈ ಪೈ ತೊಳಕ್ಕೆ ಹೋಗಿಲ್ಲ. ಹಿಂಗೆ ಮಾಡಿದ್ರೆ ನೋಡವ ಹೆಂಗೆ ಮಾಡ್ಬೇಕು? ಯಾಕೆ ಏನಾತು? ಏನು ಕಿವಿ ಸೋರಾಕತ್ತವೇನ? ಇವು ಬಿಡು, ಏನು ಆಗಂಗಿಲ್ಲ. ಮತ್ತು ಒಂದೊಂದು ಹುಡುಗರು ಸೋರ್ತಿರ್ತಾವು, ದವಾಖಾನೆ ತೋರಿಸಿದ್ರಾತ ಕಮ್ಮಿ ಆಕಾವು. ನೀವು ಹೋಗುವ ಹೊರಗೆ ನಿಮ್ಮ ಅಕ್ಕನ ಜೊತೆಗೆ ಆಟ ಆಡ. ಹಾಂ, ಬಣ್ಣ ಪಣ್ಣ ಆಡಕ್ಕೆ ಹೋಗ್ಬೇಡ ಏನ. ನಾನು ಆಮೇಲೆ ಕರ್ಕೊಂಡು ಹೋಗ್ಕ ನನ್ನ ಏನು ಗೋಬಿ ಮಂಚೂರಿ ತಿನ್ನಕ.
ಹ್ಞೂ ಅವ.
ಇವ ನಿನ್ನಳೆ ಅದಾನಲ್ಲ, ಯವ್ವ ಯವ್ವ ಯವ್ವ, ಜೀವನ ಸಣ್ಣ ಮಾಡಿಬಿಟ್ಟ ನೋಡು. ಅವು ಎರಡು ಹುಡುಗರು ಕಿವ್ಯಾಗಿನ ಮುರ ತಕ್ಕಂದು ಅವಕ್ಕೆ ಎರಡಕ್ಕೂ ಬೆಳ್ಳಿ ರಿಂಗ್ ಹಾಕ್ಸ್ಯಾನ ನೋಡ್ಬಿ. ಹೊಟ್ಟಿಗೆ ಏನು ತಿಂತಿದ್ದ ನೀವು? ತೀರ ಮಕ್ಕಳ ಮೈ ಮ್ಯಾಗೇನು ಬಿಡಲ್ಲ ಅಂದ್ರೆ ನಾ ಎಷ್ಟು ಅಂತಂದು ಇದು ಮಾಡ್ಬೇಕು? ಹಾಂ, ಅವನಿಗೆ ಈಗ ಮಾಡ್ಯಾನಲ್ಲ ಇದೇ ಬರಬರಿ. ಕೋರ್ಟಿಂದ ನೋಟಿಸ್ ಹೋಗಿರ್ತೈತಿ ಈಗ. ಬೇಸಿಗ ಬೆಚ್ಚನವ್ರಿಗೆ ಕಾವು ಕೊಟ್ಟಂಗೆ ಇರ್ತೈತಿ, ಅವ್ರು ಮುಟ್ತೈತಿ ಈಗ. ಅಲ್ಲವ ಸುಷ್ಮಾ, ಅದು ಡಿವರ್ಸ ಪೈವರ್ಸ ಅದನ್ನೆಲ್ಲ ಎದಕ್ಕೆ ಕೊಡಕ್ಕೆ ಹೋಗಿದ್ದಿ ನೀನು? ಬ್ಯಾಡಾಗಿತ್ತಂದ್ರೆ ಸುಮ್ಮನೆ ಬರಬೇಡ ಅಂತಂದು ಹೇಳಿದ್ರೆ ಆಗೋಗಿತ್ತು. ಏನು ಚಂದ ನೋಡವ, ಏನೋ ತಂದೆಲ್ಲದ ಮಗಳ ನಿನ್ನ ಭಾಳ ಇದು ಮಾಡಿ ಸಾಕೇನು ನಾನು. ಏನು ಮತ್ತು ಒಂದೊಂದು ಗಂಡ್ಮಕ್ಳು ಇರ್ತಾವೆ ಹಂಗೆ ಹಂಗಂತಂದು ಬರೀ ಎಲ್ಲರೂ ಡೈವರ್ಸ್ ಕೊಟ್ಕೊಂತ ಹೊಂಟೆ ಅಂದ್ರೆ ಹೆಂಗೆ ಜೀವನ? ಹಾಂ, ಈಗೇನು ಮಕ್ಕಳು ಸಣ್ಣ ಅದಾವು, ಏನು ಅನ್ಸಂಗಿಲ್ಲ. ನಾಳೆ ಅವ ದೊಡ್ಡವಾದ್ಮೇಲೆ ಒಂದು ಕೊಡ್ತಗಳದ್ದು ಬಂತಂದ್ರೆ ಅವಾಗ ಏನು ಮಾಡ್ತಿದ್ದಿ? ಇವರಪ್ಪ ಎಲ್ಲಿ ಹೋಗ್ಯಾನ ಏನು ಎತ್ತ ಅಂತ ಕೇಳಿದ್ರೆ, ಇಲ್ರಿ ಅವನ್ನ ಡೈವರ್ಸ್ ಕೊಟ್ಟು ನಾನು, ಹಾಂ ನಾ ಒಬ್ಬಾಕೆ ಜೀವನ ಮಾಡ್ತಾನೆ ಹಂಗೆ ಅಂತಂದು ಹೇಳ್ತೀಯೇನು? ಹಾಂ, ಹಾಗೆಲ್ಲ ಹೇಳಿದೆ ಅಂದ್ರೆ ನೋಡಿದ್ರೆ ಏನು ಅನ್ಕೊಳಂಗಿಲ್ಲ ನಿನ್ನ ಬಗ್ಗೆ. ಇವ ನೋಡಿದ್ರೆ ನಾಲ್ಕು ಮಂದಿ 16 ನಾಲ್ಕು ಮಾತಾಡ್ತಾರ ಅಂತಂದ ನಾನು ಇಷ್ಟು ದಿನ ಸಹಿಸ್ಕೊಂಡಿದ್ದೆ. ಅವ ಯಾವಾಗ ನನ್ನ ಹೊಟ್ಟೆಗಿನ ಕೂಸಿಗಿನ ಅವನು ತನ್ನ ಕೂಸಲ್ಲ ಅಂತಂದ ಅವತ್ತ ಅವನ ಮಾನವೀಯತೆ ಕಳ್ಕೊಂಬಿಟ್ಟ. ಅದಕ್ಕಾಗಿ ನಾನು ನಿರ್ಧಾರ ಮಾಡೇನೆ, ಬೇಡ ಬೇಡ, ನನ್ನ ಮಕ್ಳಿಗೆ ನಾನು ಚಲೋ ಶಾಲೆ ಕಲಿಸ್ತೀನಿ, ಅವ್ರಿಗೆ ಎದಕ್ಕೆ ಮದುವೆ ಮಾಡಕ್ಕೆ ಹೋಗ್ಲಿ, ಬೇಡ, ಮದುವೆ ಮಾಡ್ಕೊಂಡು ನಾ ಅನ್ಭವ್ಸಕತ್ತೇನಲ್ಲ ಇಂಥದನ್ನ, ಬೇಡ ಬೇಡ, ಚಂದ ಶಾಲೆ ಕಲೀಲಿ, ಏನಾರ ಒಂದು ದುಡಿಮೆ ಹತ್ತಿಗೆಲ್ಲ ಅವರು, ನೋಡೋಣ ಅಂತ ಮುಂದೆ ಬಂದಾಗ ಮದುವೆದು ವಿಚಾರ. ಏನವ ಹಿಂಗೆ ಹೇಳಿದ್ರೆ ಏನು ಮಾಡ್ಬೇಕು ನೋಡು, ನಿನ್ನಿಷ್ಟ ಹೆಂಗೆ ಮಾಡು. ಅತ್ತಿಯರ, ನಿಮ್ಮ ಸಣ್ಣ ಮಗ ಬಂದ್ರು ನೋಡ್ರಿ, ಕೇಳ್ರಿ ಅವ್ರನ್ನ, ನಾನೇನು ಸುಳ್ಳು ಹೇಳಲ್ಲ ಹಂಗೆ.
ಎಸ್ ಸುಷ್ಮಿ, ಯಾಕೆ ಏನಾಯಿತು? ಎಲ್ಲ ಹಿಂಗೆ ಜಮಾ ಆಗಿರ್ರಿ?
ಥು, ಕೆಟ್ಟ ನಾರ್ತಿಲ್ಲಲಿ, ಏನು ಹೊಲಸು ಚರಂಡಿ ನೀರು ಕುಡ್ದು ಬಂದಿ ಏನು? ಗಬ್ ನಾರ್ತಿದಿ. ಎಲ್ಲಿದ್ದು ನೀನು ರೊಕ್ಕ ಕುಡಿಯಾಕ?
ಅದೆಲ್ಲ ನಿಮಗೆ ಬ್ಯಾಡ್ ಆಗಿದ್ದ ವಿಷಯ. ನಾನು ಹೆಂಗಾರ ಕುಡಿದು ಬಿಡ್ತೇನೆ, ಅದು ಎದಕ್ಕೆ? ಹಾಂ, ನನಗೆ ಒಂದು ಸ್ವಲ್ಪ ಇಲ್ಲಿ ಇರೋಕಷ್ಟೇ ಜಾಗ ಕೊಡ್ರಿ ಅಷ್ಟೇ, ಮತ್ತೇನಿಲ್ಲ.
ಏ ಹಲ್ಕಟ್ಬೇಡ, ಕೆರ ತಗೊಂಡಂಗ ಜರ ಬರ ಮಟ ಹೊಡೆದೆ ನಿನ್ನ. ಕರೆ ಹೇಳು, ರೊಕ್ಕ ಎಲ್ಲಿದ್ದು ನಿನ್ನೆ ಕುಡಿಯಾಕ? ಯಾರು ಕೊಟ್ರು ರೊಕ್ಕನ? ಹಾಂ, ಕುಡ್ಸೋದಾರ ಯಾರು ಕುಡ್ಸ್ಯಾರ ನಿನಗೆ?
Cool down mother India, cool down. ಯಾಕೆ ಅಷ್ಟು ರೇಜ್ ಹಾಕಿದೆ? ನನಗೆ ಯಾರಾರ ಕುಡಿಸ್ತಾರ? ನಾವು ಕುಡುಕ್ರಿ ಅಂದ್ರೆ ಯಾರಾರ ಫ್ರೆಂಡ್ ಒಬ್ರಿಗೊಬ್ರು ಆಶ್ರಕರ. ಯಾರೋ ಒಬ್ರು ಕುಡಿಸಿದ್ರು ಪುಣ್ಯಾತಂಬ್ರು, ಅದು ಯಾಕೆ ಈಗ?
ನೋಡಿದ್ರೆ ಅತ್ತೀರ, ಹಾಂ, ಕೇಳಿದ್ರೆ ಅವ್ರ ಬಾಯಾಗಿನ ಮಾತುಗಳು. ಹಾಂ, ಇಲ್ಲೇ ಎಲ್ಲ ತಗೊಂಡೋಗಿ ಎಲ್ಲಿ ಮಾರ್ಕೊಂಡ್ ತೋರ್ಕೊಂಡು ಕುಡ್ದು ಬಂದಾನ ನಾವು ರೊಕ್ಕನ, ಅದಕ್ಕೆ ಹಿಂಗೆ ಮಾತಾಡಕತ್ತಾನ. ನಿನಗೇನೆಲ್ಲ ಬಂದೈತಿ ನಿನಗೆ ಕೆಟ್ಟ ಬ್ಯಾನಿ ಉಳ್ಕೆಂದು ಹೋಗೋ ಅಂಥದ್ದು? ಯಾಕೆ ನನ್ನ ಹೊಟ್ಟೆ ಎಷ್ಟು ಉರಿಸ್ತಿದ್ದೆ ಅಂತ ಮನ್ಯಾಗಿನ ಬಂಗಾರ ಸಾಮಾನ ಕಳು ಮಾಡ್ಕೊಂಡು ಹೋಗಿ ಕುಡಿದು ಬರೋ ಅಷ್ಟು ಇಷ್ಟಕ್ಕೊಂದು ಹಾಂ ಇರ್ಬೇಕು ಬಿಡು ಚಟ, ತೀರಿ ಇಷ್ಟು ಇರಬಾರ್ದಪ್ಪ. ಅದೇನೋ ಅಂತಾರಲ್ಲ, ಹೆಂಗಸ್ರಿಗೆ ಹಠ ಇರಬಾರ್ದಂತ, ಗಂಡಸ್ರಿಗೆ ಚಟ ಇರಬಾರ್ದಂತ. ನೀ ಚಟಕ್ಕೆ ಬಿದ್ದುಬಿಟ್ಟಿದೆ, ಹಂಗಾಗಿ ಮನೆ ಮಠ ಯಾವ್ದು ನೋಡಂಗಿಲ್ಲ ನೀನು. ಮನ್ಯಾಗೇನೋ ಸಾಮಾನು ಕಳು ಮಾಡ್ತಿದ್ದಿ, ಏನೋ ನಮ್ಮ ಮನೇನು ಮಾಡಿದಿ ಪಾಡಾತು, ಜೇರ್ಕತ್ ಮಂದಿ ಮನೇನು ಮಾಡಿದ್ದೆ ಅಂದ್ರೆ ಸುಂಬಿಡ್ತಿದ್ರ ನಿನಗೆ. ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಇಷ್ಟೇ ನೀನು ಒದ್ದು ಒಳಗೆ ಹಾಕಿಸ್ತಿದ್ರು. ಒಂಚೂರು ಅರು ಉಟ್ಕೊಂಡು ಬಳೆ ಮಾಡೋದ್ ಕಲಿ, ಎದಕ್ಕಿಂತದ್ ಮಾಡ್ತಿದ್ದಿ?
ಯವ್ವ, ನೀವು ಸ್ವಲ್ಪ ಸುಮ್ಮನೆ ನಾ ಮಾತಾಡ್ತೇನೆ ಅವನ ಜೊತೆಗೆ.
ಯಾರಾರ ಮಾತಾಡ್ರಿ, ಯಾರಾರ ಬಿಡ್ರಿ, ನನಗೇನು ಗೊತ್ತಿಲ್ಲ ಅದು. ನನ್ನ ಬಂಗಾರ ಸಾಮಾನು ನನಗೆ ಬೇಕು. ಎಲ್ಲ ಬಂಗಾರ ಸಾಮಾನು ಇಲ್ಲ ಅಂದ್ರೆ ನಾನು ಹೆಂಗೆ ಯಾರ್ದಾರ ಮದುವೆಗೆ ಹೋಗ್ಬೇಕು, ಎಲ್ಲರ ಹೋಗ್ಬೇಕು ಮಾಡ್ಬೇಕಂದ್ರೆ ಹಾಂ ಬಂಗಾರ ಇಲ್ದನ ಅಡ್ಡಾಡ್ಬೇಕನ್ ನಾನು? ಎಷ್ಟು ದುಬಾರಿ ಬಂಗಾರ ಅಂಥದ್ರಾಗ ಎಲ್ಲರೂ ಅಷ್ಟಕ್ಕೊಂದು ಬಂಗಾರ ಮಾಡಿಸ್ಕೊಳ್ಳೋದಾಕತ್ತೇನು ಈಗ ಇಂಥ ತುಟ್ಟಿ ಬಂಗಾರದಾಗ? ನಾನು ಬಂಗಾರ ಬೇಕಂದ್ರೆ ಬೇಕಾ.
ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯನ? ನಾ ಹೇಳಕತ್ತೇನಿಲ್ಲ, ಮಾತಾಡ್ತೇನೆ ಅಂತಂದು. ಬಂಗಾರ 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 ಏನ್ ಹಂಗ ನಿಮ್ಮ ಅಪ್ಪನ ಮನೆಯಿಂದ ತಂದಿ ನಾನು ಬಂಗಾರ ಅನ್ನಂಗೆ ಮಾಡ್ತೀಯಲ್ಲ? ನಮ್ಮ ಮನೆಯಿಂದ ಮಾಡಿಸಿ ಹಾಕಿರೋದು ನಿನಗ. ಏನಾತು? ಅಕಸ್ಮಾತ್ ನಮ್ಮ ತಮ್ಮನ ತಗಂದ ನನ್ಕ ಏನಾತು ಈಗ? ತಗಂದ್ರ ತಗಲ್ಲಿ. ಹಾ, ನಿನಗೇನ ನಮ್ಮ ತಮ್ಮನಿಗಿಂತ ನಿನ್ ಬಂಗಾರ ಹೆಚ್ಚ ನಿನಗ?
ಇದೇನಿದೆ, ನನ್ನ ಗಂಡ ನನ್ನ ಮೇಲೆ ಉಲ್ಟಾ ಹೊಡ್ಯಾಕತ್ತಿದ? ಹಾಂ, ಈಗ ಬಂಗಾರ ಸಾಮಾನ ಕೇಳಂಗಿಲ್ಲ ಇವನ್ನ. ಹೆಂಗಾರ ಮಾಡಿ ಇವನ್ ಮೇಲೆ ಅಪೋದ ಹಾಕಿದೆ ಅಂದ್ರೆ ಹೊರ ಹೊಕ್ಕನ್ ಮನೆ ಬಿಟ್ಟಂತ ನಾ ಮಾಡಿದ್ದೆ. ಇದಕ್ಕೆ ಏನು ಮಾಡ್ಬೇಕಾತೀಗ? ನೋಡೋಣ ತಡಿ, ಏನು ಮಾತಾಡ್ತಾನ ನೋಡ್ತೇನೆ ನಾನು.
ಹಲೋ ಹಲೋ ಸುಷ್ಮಿ, ಏನ ಹಾಂ ಪ್ರಕಾಶ್ ಅಣ್ಣಾರ, ನಾವು ನಿಮ್ಮ ಮನೇನ ಬಂಗಾರ ಕದ್ದಿಲ್ಲ. ನಮ್ಮ ಕಡೆ ರೊಕ್ಕ ಇದ್ವು, ನಾವು ಅದ್ರಾಗ ಕುಡಿದು ಬಂದಾನೆ. ನಾನು ಯಾರ ಮನೆಗೆ ಕನ್ನ ಹಾಕಿಲ್ಲ. ನಾನು ಕುಡಿದಿರ್ಬೋದು, ಆದ್ರೆ ಸುಳ್ಳು ಮಾತ್ರ ಹೇಳಂಗಿಲ್ಲ ನಾನು. ಹಾಂ, ನನಗೆಲ್ಲ ನೆನಪೈತಿ, ನಾನು ಎಲ್ಲೂ ಕಳುವು ಮಾಡಿಲ್ಲ.
ಎಲ್ಲ ಕಳುವು ಮಾಡ್ಕೊಂಡು ಹೋಗಿ ಮಾರ್ಕೊಂಡು ಹೇಲ್ ತಿಂದಾನ, ಮತ್ತೀಗ ಕೊಡು ಅಂದ್ರೆ ಹಾಂ ಅದಕ್ಕೆ ನಾ ಏನು ಕಳುವು ಮಾಡಿಲ್ಲ ಅನ್ನಕತ್ತಾನ. ಇವನು ಹೊಲಸು ಚಾಳಿ ಈಗೆಲ್ಲ ಗೊತ್ತಾಗ್ಬಿಟ್ಟತ್ ನನಗೆ. ಮೊದ್ಲೇ ನಂಗೆ ಉಳ್ದಲ್ಲಿ ಇವನು ಸಂಕ್ರ. ಹಾಂ, ಮೊದ್ಲಾದ್ರ ಶಾಣೆ ಮಗ ಅದನ, ಏನು ನಾಲ್ಕು ಮಂದ್ಯಾಗ ಹೌದ ನಂಗೆ ಅಡ್ಡಾಡ್ತಾನ ಅನ್ನಂಗಿತ್ತು. ಈಗ ಯಪ್ಪ ನಾಲ್ಕು ಮಂದಿ ನೋಡಿದ್ರೆ ಏನು ಅಂತಾರೆ ಇವನ್ನ ಅನ್ನಂಗೆ ಆಗ್ಬಿಡತಿ. ನಮ್ಮ ಹಣೆ ಬರ ಇವನ್ ಸಲುವಾಗಿ ತಲೆ ಮರ್ಸ್ಕೊಂಡು ಓಡಾಡಂಗಾಗೈತಿ.
ಮದರ್ ಇಂಡಿಯಾ, ಒಂದು ನಿಮಿಷ. ಯಾರು ಅವ್ರು ನಾಲ್ಕು ಜನ ನನಗೆ ತೋರಿಸ್, ನಾನು ಮಾತಾಡ್ತೇನೆ ಅವ್ರ ಜೊತೆಗೆ. ಹಾಂ, ನಾಲ್ಕು ಜನ ನಾಲ್ಕು ಜನ ಅಂತಿರಲ್ಲ, ಯಾರವರು, ಎಲ್ಲಿ ಇರ್ತಾರ ಅವರು, ತೋರಿಸ್.
ಹೋಲ್ ಬಿಡ್ಲಿ, ಅದನ್ನೆಲ್ಲ ಏನು ಮಾಡ್ತಿದ್ದಿ? ಅಂದಂಗ ನಿನ್ನ ಹೆಸರಲ್ಲಿ ಒಂದು ಪೋಸ್ಟ್ ಬಂದೈತೆ ನೋಡು, ಬೆಳಗ್ಗೆನ ಬಂದೈತೆ ಅದು, ತೆಗೆದಿಟ್ಟನಿ. ನನಗೆ ಕೊಟ್ಟು ಹೋದ ಅವ್ನು ಪೋಸ್ಟ್ ಮಾನ. ಹಾಂ, ಅದು ಎದ್ರದಪ್ಪ ಅಂದೆ, ಅದೇನೋ ಕೋರ್ಟಿಂದ ಬಂದೈತ್ರಿ ಅಂತ ನಂದು. ಮತ್ತು ನನಗೇನೋ ಅಷ್ಟು ತಿಳಿಯಂಗಿಲ್ಲ ಅಂದು ತೆಗೆದಿಟ್ಟ ನೋಡು, ಏನದು?
ಏನು ಕೋರ್ಟಿಂದನ? ಹಾಂ, ಕೋರ್ಟಿಂದ ಅಂದ್ರೆ ಆತು. ಆಕೆ ಸೂಕ್ಷ್ಮ ಡೈವರ್ಸ್ ಕೊಡ್ತಾನೆ ಅಂದ್ ಹೋಗಿದ್ಲಾಳ, ಅಂದಂಗ ಮಾಡ್ಯಾಳ ಆಕಿ. ಹಾಂ, ಮತ್ತೆ ಇಂಥವ್ನ ಕಟ್ಕೊಂಡು ಏನು ಮಾಡ್ತಾಳ ತಗ? ಸಾಯ ತನಕ ಇಂಥರ ಜೊತೆ ಈಗದ್ಕಿಂತ ಬಿಟ್ಟು ನೆಮ್ಮದಿಯಾಗಿರೋದ ಚಲೋ.
ನೀನು ಒಬ್ಬೇಕು ಅವು ಏನವ? ಹಾಂ, ಅವು ಅಲ್ಲಿ ನೀನು ದೆವ್ವ ದೆವ್ವ ಮಗನಿಗೇನ ಡೈವರ್ಸ್ ಕೊಡಲಿ ಸೊಸಿ ಅಂತೀಯಲ್ಲ, ಹೆಂಗಿರ್ಬೇಕವ? ಸೇ ಸೇ ಸೇ, ಎಂಥ ಕಾಲು ಬಂದ್ಬಿಡ್ತು ನೋಡಿ. ಮಗನ ಹೊರಗೆ ಸೊಸಿನ ಒಳಗೆ ಇಟ್ಕೊಳೋದು. ಇನ್ನೂ ಸೊಸಿ ಶಾಜ್ವಂತಾಗಿದ್ದೆ ಅಂದ್ರೆ ಆಕೆ ಇನ್ನೇನು ಪಲ್ಲಕ್ಕಿ ಹಾಕೊಂಡ್ರೆ ಶೂರ್ ತುಂಬ ಮೆರವಣಿಗೆನ ಮಾಡ್ತಿದ್ದೆ ಏನೋ ನಮ್ಮವ್ವ.
ನೋಡು ನೋಡು ಅವನ್ನ ಎಷ್ಟು ಮಾತಾಡ್ತಾನ. ಪಕ್ಕೆ ಎಳ್ಕೊಂಡು ಹೋಗಲ್ಲ, ಎಳ್ಕೊಂಡು ಹೋಗಿ ಅವ್ನು ದಂದ್ ಕೊಟ್ಟಿಗೆಗೆ ಹಾಕಿ ಬಾ. ಅಲ್ಲೇ ಇರುವಲ್ನಾಕ, ಅಲ್ಲೇ ಬಿದ್ದು ಒದ್ದಾಡುವಲ್ನಾಕ. ಅವೆಲ್ಲ ಬಂಗಾರ ಏನು ತಂದು ಕೊಡ್ತಾನ ಇಲ್ಲ ಯಾರು ಅಂತೇಳಿ ಮಾರ್ಯಾನ ಏನು ಬಾಯ್ ಬಿಡ್ತಾನ ಅವನು. ಆಮೇಲೆ ಮನ್ಯಾಗ ಕರ್ಕಂದ್ರ ಆತು. ಅಲ್ಲಿ ತನಕ ಅವ್ನು ಅಲ್ಲೇ ಇರಲಿ ಅಂದ್ರೆ ಗೊತ್ತಾಗತ್ತೆ. ಹೆಕ್ಕ್ಯಾಕ ಇದ್ರೆ ದನ ಕಾಲಾಗ ಕಸ ಪಸ ತುಳ್ಕಂತ ಒಟ್ಟು ಗೋತ ಹಾಕ್ಯಂತ ಸಗಣಿ ಹಾಕ್ಯಂತ ಇರ್ತದೆ. ಆ ಸಗಣ್ಯಾಗ ಬಿದ್ದು ಒಳ್ಳಾಡೋಲ್ನಾಕ ಅವನು. ಅವಾಗ ಅರು ಹುಡ್ತತೆ ಅವನಿಗೆ, ಮನಿ ಏನು ಮನುಷ್ಯರೇನು ಅನ್ನೋ ಬೆಲೆ ಗೊತ್ತಾಕತಿ.
ನೀವು ನನ್ನ ದಂಧ ಹಕ್ಕಿಯಾಗ ಹಾಕಿದ್ರು ಅಷ್ಟ, ಅಂಗಳದಾಗ ಒಕ್ಕಟ್ರು ಅಷ್ಟ, ನಾನು ಬಂಗಾರ ಕದ್ದಿಲ್ಲ ಅಂದ್ರೆ ಕದ್ದಿಲ್ಲ. ಬೇಕಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ನೀವು, ನಾನೇನು ಬೇಡ ಅನ್ನೋದಲ್ಲ.
ಹೌದು ತಗೊಳ್ಬೇಯವ, ಸುಮ್ ಪೊಲೀಸ್ ಕಂಪ್ಲೇಂಟ ಕೊಟ್ಬಿಟ್ರತ್ತ. ಯಾಕದು? ಹಾಂ, ಒಬ್ರ ಮೇಲೆ ಹಂಗ ಅನುಮಾನ ಪಡೋದೇನು ಬೇಡ. ಯಾಕ ನಮ್ಮ ಮನೇನು ಬಾಗಿಲು ತೆಗೆದ ಇರ್ತೈತಿ, ಯಾರು ಬರ್ತಾರೆ ಯಾರು ಹೋಕಾರ ಅಂತ ಗೊತ್ತಾಗಂಗಿಲ್ಲ. ಯಾರ ನೋಡ್ಕೊಂಡಿದ್ದಾರ ಮಾಡ್ಯಾರ ಇದನ್ನ, ಅಷ್ಟ ಮಾಡಿದ್ರ ಅತ್ತಾಗ.
ಏನು ಪೊಲೀಸ್ ಕಂಪ್ಲೇಂಟಾ? ರೀ, ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಡೋದು ಬ್ಯಾಡ್ರಿ. ಈ ಊರಾಗ ಮಾವರಿಗೆ ಭಾಳ ದೊಡ್ಡ ಮರ್ಯಾದೆ ಐತಿ. ಪೊಲೀಸ್ರ ಮನೆಗೆ ಬರೋದು ಮತ್ತು ಓಡಾಡೋದು, ಅವರು ಜೀಪ್ ತಂಬರೋದು, ನಾಲ್ಕು ಮಂದಿ ನೋಡಿದೆ ಅಂದ್ರೆ ಏನು ಅನ್ಕೊಳಕ್ಕಲ್ಲ, ಇವ್ರೇನಪ್ಪ ಏನೇನು ಪೊಲೀಸರು ಬರ್ತಾರ, ಏನೇನು ಮಾಡ್ಯಾರ ಏನಿಲ್ಲ ಅಂತಂದು ಒಂಥರ ಮಾವರಿಗೆ ಅಸಹ್ಯ ಆಕತಿ. ಅದಕ್ಕೆ ನನ್ನ ಬಂಗಾರ ಹೋದ್ರೂ ಹೋಗೋಲ್ವಕ್ಕ, ಪೊಲೀಸ್ ಕಂಪ್ಲೇಂಟ್ ಮಾತ್ರ ಕೊಡಬೇಡ್ರಿ ನೀವು.
ಅಯ್ಯ, ಅದು ಯಾಕೆ ನಮ್ಮಪ್ಪನ ಮರ್ಯಾದೆ ಕಮ್ಮಿ ಆಕತಿ? ಮನ್ಯಾಗಿನ ಬಂಗಾರ ಸಾಮಾನು ಕಳ್ದವು, ಮತ್ತು ಪೊಲೀಸರಿಗೆ ಹೇಳ್ದೆ ಏನ ಊರನ್ ಮಂದಿಗೆ ಕೇಳಾಕತ್ತೇನ? ಅವ್ರಿಗೆ ಹೇಳಿದೆ ಅಂದ್ರೆ ಹುಡುಕಿ ಕೊಡ್ತಾರ. ನೀ ಸುಮ್ಮನಿರು. ನೀನು ಅಂದಂಗ ಏನು ಬಂಗಾರ ತುಸ ರೇಟ್ ಐತೇನ? 80,000 ರೂಪಾಯಿ ರೇಟ್ ಆಗೈತಿ ತೊಲಿಗೆ. ಹಾಂ, ಪೊಲೀಸ್ರಿಗೆ ಹೇಳಿದೆ ಅಂದ್ರೆ ಬರೋಬ್ಬರಿ ಪತ್ತೆ ಹಚ್ತಾರೆ. ಯಾವನ್ ಎದ್ದ ಎತ್ತೇನ ಅವನ್ನ ಹಿಡ್ಕೊಂಬಂದು ಒದ್ದು ಒಳಗೆ ಹಾಕ್ತಾರ. ಅವಾಗ ಹುಡ್ತೈತೆ ಅವಂಗ ಕಾಳು ಸುಳೆ ಮಗ್ಗ.
ರೀ, ಕಂಪ್ಲೇಂಟ್ ಕೊಡೋದ ಖರೆ ಆತಂದ್ರೆ ಇನ್ನೊಂದ್ಸಲ ಎಲ್ಲ ಹುಡುಕಿದ್ರ ತಡ್ರಿ. ನನ್ನ ರೂಮ್ನ್ಯಾಗನ ಮತ್ತು ಅಷ್ಟು ಇನ್ನೊಂದ್ಸಲ ಹುಡ್ಕನಂತ. ಅವನೇನೋ ಚಪಾಟಿ ಮಾಡಿ ಹೋಗ್ಯಾನ, ಅವೇ ಇಷ್ಟ ನೋಡೇನಿ ನಾನು. ಇನ್ನೊಂದ್ಸಲ ಹುಡುಕಿದ ಮೇಲೆ ಕನ್ಫರ್ಮ್ ಆದ್ಮೇಲೆ ಕೊಡುವಂತ್ರ ತಡ್ರಿ ಕಂಪ್ಲೇಂಟ್ನ. ಅಲ್ಲಿ ತನಕ ಒಂಚೂರು ತಡ್ಕರಿ.
ಹ್ಞೂ ಸರಿ ತಗ, ಹಂಗ ಮಾಡಿದ್ರಾತು. ಹೋಗಿ ಇನ್ನೊಂದ್ಸಲ ಹುಡುಕು. ಮತ್ತು ಹುಡುಕಕ್ಕೆ ನಮ್ಮ ಮುಂಚೆನ ಹಾಲ ಅವ್ರು ತಗಂದಾರ ಇವ್ರು ತಗಂದಾರ, ಬರೀ ಮಂದಿ ಮೇಲೆ ಹಾಕದ ಆತ್ ನೋಡ್ ನಿಂದು.
ನಂದು, ಏನು ಮಾಡಿದೆ ನಾ ಹೇಳಿದ ವಿಚಾರನ?
ಏನ ನಂದನ? ಯಾ ನಂದು? ನಂದಿಲ್ಲ ನಿಂದು ಇಲ್ಲ. ಹೆಚ್ಚಿಗೆ ಮಾತಾಡೋದೆ ಆದ್ರೆ ಬೇಷ ನೋಡು, ಮತ್ತೆ ಬಡ್ಡಿ ಹಚ್ಚಿ ಕೊಯ್ದು ಕಳಿಸ್ತಾನೆ ಮಗನ. ಯಾಕೆ ಆಟಿಕೆ ಹಚ್ಚೇನ? ನಿಮ್ಮ ಅಣ್ಣನಿದ್ರಿಗೆ ಏನು ಗೊತ್ತಾಗಲಿಲ್ಲ, ಪಾಪ ನಂಬ್ಯಾನ ನಿನ್ನ ಅಂತಂದು. ಆ ನಂಬ್ದರಿಗೆ ಮೋಸ ಮಾಡಬಾರ್ದು ಹಂಗೆ. ನಿಮ್ಮ ಅಣ್ಣ ನಿನ್ನ ಮೇಲೆ ಎಷ್ಟು ಭರೋಸೆ ಇಟ್ಟನ, ಅದಕ್ಕರ ಮರ್ಯಾದೆ ಬೇಡನ? ನಾಚಿಗೇಡಿ. ಥೂ ಅಂದ್ರೆ ಬಾ ಅಂದ್ರೆ ಅನ್ನೋ ಜಾತೆ ಉಳ್ಕಂದಿ ನೋಡಿ ನೀನೀಗ.
ನೀನು ಏನಾರ ಅನ್ನ, ನೀನು ನನ್ನಕ್ಕಿನ್ ಮಾಡ್ಕೊಂಡ ಮಾಡ್ಕೊಂತಾನ ದಕ್ಕಸ್ಕೊಂಡ ತೀರ್ತಾನೆ ನೋಡುವಂತ ಬೇಕಾರ.
ಅಯ್ಯೋ, ಇದೇನು ಗತಿ ಬಂತು ನನಗೆ? ಇವ ಇವ ಎರಡು ತಲಿ ಹಾವಿದ್ದಂಗೆ ಅದಾನ. ಅವ್ರ ಅಣ್ಣವರು ಇರೋ ತನಕ ಒಂದು ನಮ್ನಿ ಮಾತಾಡೋದು, ಅವರಿಬ್ಬರು ಹೊರಗೆ ಹೋಗೋದೊಂದ ಸೊನ್ನೆ. ಹಾಂ, ಹಿಂಗೆ ಅಂದೊಕ್ಕನಲ್ಲ, ಏನು ಮಾಡ್ಲಿಕ್ಕೆ ಇದಕ್ಕೆ? ಯಾರಿಗೆ ಕೇಳಲಿ? ಹಾಂ ಹಾಂ, ಹೆಂಗಾರ ಆಗಲಿ, ಚಿಕ್ಕಮ್ಮರಿಗೆ ಒಂದು ಫೋನ್ ಮಾಡಿ ಕೇಳಿಬಿಡ್ತಾನೆ. ಹಿಂಗೆ ಹಿಂಗೆ ಅಂತ್ರಿ, ಹಿಂಗೆ ಹಿಂಗೆ ಮಾತಾಡಕತ್ತಾನೆ ನೋಡ್ರಿ ನಿಮ್ಮ ತಮ್ಮ ಅಂತ ಹೇಳಿಬಿಡ್ತಾನೆ. ಅವ್ರು ಅದ್ರ ಬಗ್ಗೆ ಹರಿಸ್ತಾರೆ ಇದನ್ನು. ಅವ್ರು ಅಕಸ್ಮಾತ್ ನನ್ನ ಬಗ್ಗೆ ಏನಾರು ತಪ್ಪು ತಿಳ್ಕಂದ್ರ, ಹಾಂ, ಅವ್ರು ಹೆಂಗೆ ತಿಳ್ಕೊಂತಾರ? ನಾನೇ ಹೇಳ್ತೇನೆ ಅಂದಮೇಲೆ ಹಾಂ ಒಂದು ಸಲ ಇದು ಮಾಡೇ ಮಾಡ್ತಾರೆ ಅವ್ರು. ಹಂಗೆ ಮುಂಗೋಪಿಲ್ಲಿ ವಿಚಾರ ಮಾಡಂಗಿಲ್ಲ. ಹ್ಞೂ, ಅವ್ರದಾಗೆ ಸರಿ ಇದೆ. ಅವ್ರು ಬಂದ್ರೆ ಬಗೆಹರಿತೈತಿ ಇದು.